ಸಮೀರ್ ಅನ್ನುವಂತಹ ಒಬ್ಬ ವ್ಯಕ್ತಿಯ ವಿಡಿಯೋ ತುಂಬಾ ವೈರಲ್ ಆಯಿತು ಸಮೀರ್ ಅವರ ಸಂಪರ್ಕ ನಮಗೆ ಸಾಧ್ಯ ಆಗಲಿಲ್ಲ ಸಮೀರ್ ಅವರೇ ನೀವು ಈ ಕಾರ್ಯಕ್ರಮ ನೋಡ್ತಾ ನಿಮ್ಮ ಇನ್ಸ್ಟಾಗ್ರಾಮ್ ದಯವಿಟ್ಟು ಅದಕ್ಕೆ ಅಜಿತ್ ಅನುಮಕ್ಕನ್ ಸಮೀರ್ ಎಮ್ ಡಿ ಅವರಿಗೆ ಮೀಡಿಯಾದಲ್ಲಿ ಒಂದು ಓಪನ್ ಆಗಿ ಒಂದು ಕರೆಯನ್ನ ಕೊಡ್ತಾರೆ ಅವರು ನಿಮ್ಮನ್ನ ಸಂಪರ್ಕ ಮಾಡಲು ಸಾಧ್ಯವಾಗ್ತಾ ಇಲ್ಲ ಸೊ ನಿಮ್ಮ ಇನ್ಸ್ಟಾಗ್ರಾಮ್ ಡಿ ಗೆ ಒಂದು ಮೆಸೇಜ್ ಅನ್ನ ಕಳಿಸಿದ್ದೇವೆ ಅದಕ್ಕೆ ರಿಪ್ಲೈ ಮಾಡಿ ನಮ್ಮ ಡಿಬೇಟ್ ಗೆ ಬನ್ನಿ ಎನ್ನುವಂತಹ ಒಂದು ಮೆಸೇಜ್ ಅನ್ನ ಕೊಡ್ತಾರೆ ನನ್ನ ನಗು ಯಾಕೆ ಬರ್ತಿದೆ ಅಂದ್ರೆ ಒಂದು ಡಿಬೇಟ್ ಶೋಗೆ ಇನ್ವೈಟ್ ಮಾಡೋರು ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿದ್ರಂತೆ ನಮ್ಮ ಯೂಟ್ಯೂಬ್ ವಿಡಿಯೋಸ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಪ್ರತಿ ಒಂದು ಕಡೆ ಕಾಂಟ್ಯಾಕ್ಟ್ ಅಸ್ ಅಂತ ಹೇಳ್ಬಿಟ್ಟು ಇಮೇಲ್ ಡಿನ ಕೊಟ್ಟಿರ್ತೀವಿ ಅಷ್ಟೊಂದು ಇಂಪಾರ್ಟೆಂಟ್ ಇದ್ರೆ ಇಮೇಲ್ ಗೆ ಒಂದ್ ಮೆಸೇಜ್ ಹಾಕ್ಬೇಕಿತ್ತು ಇನ್ಸ್ಟಾಗ್ರಾಮ್ ಅಲ್ಲಿ ಅಲ್ಲ ಶ್ಯೂರ್ ಆದ್ರೂ ಪ್ರೊಫೆಷನಲಿಸಮ್ ಅನ್ನೋದು ಬೇಡವೇನ್ರಿ ಅದಕ್ಕೆ ಸಮೀರ್ ಎಮ್ ಡಿ ಒಂದು ವಿಡಿಯೋನ ಮಾಡಾಕ್ತಾನೆ ನಗನ್ ಹಕ್ಕೊಂಡು ಅನ್ಎಜುಕೇಟೆಡ್ ನನ್ನ ಮಗ ಇನ್ಸ್ಟಾಗ್ರಾಮ್ ಅಲ್ಲಿ ಯಾಕೆ ಮೆಸೇಜ್ ಮಾಡಿದ್ರಿ ನಾನು ಎಲ್ಲಾ ಕಡೆ ಇಮೇಲ್ ಐ ಡಿ ಕೊಟ್ಟಿದೀನಿ ಇಮೇಲ್ ತಾನೆ ಒಂದು ಚೂರು ಪ್ರೊಫೆಷನಲಿಸಮ್ ಇಲ್ಲವಾ ಅಂತ ಕೇಳ್ತಾನೆ ಹಲೋ ಸಮೀರ್ ಇಟ್ಸ್ ಆಲ್ಸೋ ಎ ಕಮ್ಯುನಿಕೇಶನ್ ಪ್ಲಾಟ್ಫಾರ್ಮ್ ಅದರಲ್ಲಿ ಮಾಡೋದು ನಿನಗೆ ಪ್ರೊಫೆಷನಲಿಸಮ್ ಅಲ್ಲ ಅಂತಂದ್ರೆ ಬೆಟ್ಟಿಂಗ್ ಗಳು ಪ್ರಮೋಷನ್ ಮಾಡಬೇಕಾದ್ರೆ ಅವರೆಲ್ಲರೂ ನಿನಗೆ ಮೇಲೆ ಅದರಲ್ಲಿ ಇನ್ಸ್ಟಾಗ್ರಾಮ್ ಡಿಎಂ ಮಾಡ್ತಾ ಇರ್ಲಿಲ್ವಾ ಇನ್ಸ್ಟಾಗ್ರಾಮ್ ಡಿ ಎಂ ಮಾಡ್ಬೇಕಾದ್ರೆ ಯಾರ್ಯಾರಿಗೆ ನಂಬರ್ ಕೊಟ್ಟು ತಗಲಾ ಈ ಎಲ್ಲಾ ವಿಚಾರಗಳನ್ನೆಲ್ಲ ಇಲ್ಲಿ ಬಾಯಿ ಬಿಡ್ಬೇಕಾ ಬೇಡ ಅನ್ಸುತ್ತೆ ಚೈಲ್ಡ್ ನಮ್ಮ ಮಗನೆ ಪ್ರೊಫೆಷನಲಿಸಮ್ ಬಗ್ಗೆ ನೀನು ಮಾತಾಡಕ್ ಮುಂಚೆ ಬಹಳ ಎಚ್ಚರಿಕೆಯಿಂದ ಮಾತಾಡು ಪ್ರೊಫೆಷನಲಿಸಂ ಬಗ್ಗೆ ಮಾತಾಡುವಂತಹ ವ್ಯಕ್ತಿ ನೀನು ಸಾಕ್ಷಿ ಇಲ್ದೆ ಯಾವ್ದೋ ಒಂದು ದೊಡ್ಡ ಸಂಸ್ಥೆ ಸಂಸ್ಥೆಯ ವಿರುದ್ಧ ಏಕಾಏಕಿ ಆ ಮುಖ್ಯಸ್ಥನ ವಿರುದ್ಧ ನಕಲಿ ದೇವಮಾನವ ಅಂತ ಕರ್ಕೊಂಡು ಯಾವ್ದಕ್ಕಾದ್ರೂ ಒಂದಾದ್ರೂ ಪ್ರೂಫ್ ಕೊಟ್ಟಿಯ ನೀನು ಅಜಿತ್ ಜೈನ್ ಅಜಿತ್ ಜೈನ್ ಇನ್ನ ಅಜಿತ್ ಜೈನ್ ಎಸ್ ದಟ್ಸ್ ಓಕೆ ಆ ವ್ಯಕ್ತಿಯ ಧರ್ಮ ಜೈನ ಧರ್ಮ ಆಗಿರಬಹುದು ಆಗಿದ್ರೇನು ಜೈನ್ ಆಗಿದ್ರೇನು ಜೈನ್ಸ್ ಅಂದ್ರೆ ನಿಂಗ ಆಗಲ್ವಾ ಜೈನ್ಸ್ ಮಾತ್ರ ಅಲ್ಲ ನಿನಗೆ ಯಾವ ಧರ್ಮದವರು ನೋಡಿದ್ರು ಆಗದಿಲ್ಲ ಯಾಕೇಳು ನೀನೊಬ್ಬ ಫೆನೆಟಿಕ್ ಮುಸ್ಲಿಂ ಇದೇ ಕಾರಣಕ್ಕೆ ನಾನು ಹೇಳಿದ್ದು ನೀನೊಬ್ಬ ಫೆನೆಟಿಕ್ ಮುಸ್ಲಿಮ್ ಅಂತ ಮಹಾನುಭವ ಸೌಜನ್ಯ ಕೇಸಲ್ಲಿ ಯಾವ್ದೋ ಒಂದು ಕಿತ್ತೋಗಿರುವಂತಹ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಅನ್ಎಜುಕೇಟೆಡ್ ನನ್ನ ಮಗನೆ ಸೌಜನ್ಯ ಕೇಸಲ್ಲಿ ಕಿತ್ತೋಗಿರೋ ಇನ್ವೆಸ್ಟಿಗೇಷನ್ ಆಯ್ತು ಅಂತ ನೀನು ಹೇಳಿದೆ ಆಯ್ತು ಒಪ್ಕೊಳ್ಳೋಣ ನಾನು ಒಪ್ಕೊತೀನಿ ಅಲ್ಲಿ ಇನ್ವೆಸ್ಟಿಗೇಷನ್ ಅಲ್ಲಿ ತಪ್ಪಾಗಿದೆ ಅಂತ ಬಾ ಚರ್ಚೆಗೆ ಬಾ ಕೂತ್ಕೊಳ್ಳೋಣ ಮಾತಾಡೋಣ ಅವ್ರು ಕರಿತಾ ಇದಾರಲ್ಲ ಹೋಗು ಯಾಕೆ ಆ ತಪ್ಪಾಗಿರೋದನ್ ತೋರಿಸು ತಾಕತ್ ಇಲ್ವಾ ಧೈರ್ಯ ಇಲ್ವಾ ದಮ್ ಇಲ್ವಾ ಗಂಡಿಸಲ್ವಾ ನೀನು ಅದಕ್ಕೆಲ್ಲ ಗಂಡಸ್ತನ ಬೆಟ್ಬಿಡು ನಿನ್ ಆಗಲ್ಲ ಇನ್ನ ಬೇರೆ ವಿಚಾರಕ್ಕೆ ಬಂದ್ಬಿಡ್ತೀನಿ ಒಬ್ಬ ಯೂಟ್ಯೂಬರ್ಗೂ ಮತ್ತು ಪತ್ರಕರ್ತನಿಗೂ ಇರುವಂತಹ ವ್ಯತ್ಯಾಸ ಇಲ್ಲೇನೆ ಡಿಫ್ರೆನ್ಸ್ ಇಲ್ಲೇ ಗೊತ್ತಾಗದು ಹೌದು ಸೌಜನ್ಯ ಕೇಸ್ ನಲ್ಲಿ ಅನ್ಯಾಯ ಆಗಿದೆ ಸೌಜನ್ಯಗೆ ಇನ್ನ ನ್ಯಾಯ ಸಿಕ್ಕಿಲ್ಲ ಆದರೆ ಈ ನಕಲಿ ಹೋರಾಟ ಮಾಡ್ತಾ ಇರುವಂತಹ ನಿನ್ನ ಗ್ಯಾಂಗ್ ಅಂದ್ರೆ ನಿನ್ನ ಗುರುಗಳಿದಾರಲ್ಲ ಅವ್ರಿಗೆಲ್ಲ ಹೇಳು ಕರೆಕ್ಟ್ ಆಗಿರುವಂತಹ ದಾಖಲೆಯನ್ನ ತಂದು ಕೊಡಿ ದಾಖಲೆ ಇದೆ ನಮ್ಮ ಹತ್ರ ಇದೇ ಮೊಬೈಲ್ ನಲ್ಲಿ ಎಲ್ಲಾ ದಾಖಲೆಗಳು ಕೂಡ ಇದೆ ಸುಮ್ನೆ ಆಧಾರವಿಲ್ಲದ ಆರೋಪಗಳನ್ನ ಮಾಡ್ತಾ ಇರುವಂತಹ ಕೋತಿ ನೀನು ಇವತ್ತು ಒಬ್ಬ ಪತ್ರಕರ್ತನ ವಿರುದ್ಧ ಇನ್ಸ್ಟಾಗ್ರಾಮ್ ನಲ್ಲಿ ಬಂದು ಪೋಸ್ಟ್ ಹಾಕೋ ಮಟ್ಟಿಗೆ ಬಂದ್ಬಿಟ್ಟಿದ್ಯಾ ನಿನ್ನ ಇಲ್ಲಿ ತಂದು ಕೂರಿಸಿದ್ ಯಾರು ಗೊತ್ತಾ ಇದೇ ಮಬ್ಬಾದ ಜನಗಳು ಇವತ್ತು ಅವನ ಡಾಮಿನೆನ್ಸ್ ಅನ್ನ ನೀವು ಅಬ್ಸರ್ವ್ ಮಾಡಿ ಅವನು ನಾನು ಎಲ್ಲರಿಗಿಂತನೂ ಸರ್ವಶ್ರೇಷ್ಠ ಅನ್ನುವ ರೀತಿಯಲ್ಲಿ ಅವನ ಮನಸ್ಸಿಗೆ ಒಂದು ದೊಡ್ಡ ಏರಿದೆ ಅರ್ಥ ಮಾಡ್ಕೊಳ್ಳಿ ಇನ್ನೊಂದ್ಸಲ ಅರ್ಥ ಮಾಡ್ಕೊಳ್ಳಿ ಪ್ರತಿ ಸಲ ಅರ್ಥ ಮಾಡ್ಕೊಳ್ಳಿ ಸೌಜನ್ಯಗಳಿಗೆ ನ್ಯಾಯ ಕೊಡಿಸುವಂತಹ ಉದ್ದೇಶ ಇವನಲ್ಲಿದ್ದಿದ್ರೆ ಯೂಟ್ಯೂಬ್ ಅಲ್ಲಿ ಹೋರಾಟ ಮಾಡ್ತಾ ಇರ್ಲಿಲ್ಲ ಇವನು ಹೋರಾಟ ಮಾಡ್ಬೇಕಾಗಿದ್ದಂತದ್ದು ನನ್ನ ಹತ್ರ ಸಾಕ್ಷಿ ಇದೆ ನಾನು ಸಾಕ್ಷಿ ಇಟ್ಕೊಂಡು ಎಲ್ಲ ಮಾತಾಡಿದೀನಿ ಗುರು ನನಗೇನು ಭಯ ಇಲ್ಲ ಅಂತ ಎಲ್ಲ ಒಂದ್ ಕಡೆ ಹೇಳಿದ್ದಲ್ಲ ಆ ಸಾಕ್ಷಿಗಳನ್ನೆಲ್ಲ ಕೋರ್ಟ್ ಗೆ ಿತ್ತು ಪೊಲೀಸ್ನವ್ರಿಗೆ ಒದಗಿಸಬೇಕಿತ್ತು ಈ ಸರ್ಕಾರದಲ್ಲಿ ಒಂದು ವ್ಯವಸ್ಥೆ ಇರಬೇಕಿತ್ತು ಈ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ಅಂತಂದ್ರೆ ಕೇಂದ್ರ ಕೊಡಬೇಕಿತ್ತು ಕೇಂದ್ರದಲ್ಲಿ ಇಲ್ಲ ಅಂತಂದ್ರೆ ಸುಪ್ರೀಂ ಕೋರ್ಟ್ ಇವಾಗ ಬಾಗಲ್ ತೆಗೆದಿದೆ ಅಲ್ಲೋ ಕೊಡಬೇಕಿತ್ತು ಏನೋ ಒಂದು ಸುಪ್ರೀಂ ಕೋರ್ಟ್ ಅವ್ರಿಗೆ ಹೋಗುತ್ತೆ ಅಪೀಲ್ ಮಾಡ್ಬೇಕು ಅವ್ರ ಮನೆಯವ್ರಿಗೆ ಅಷ್ಟೇ ಅಂತಲ್ಲ ಲಘು ರೈಟ್ಸ್ ಇರೋದಾ ಅವ್ರ ಮನೆಯವ್ರಿಗೆ ಸಾಕ್ಷಿ ಇಲ್ಲದೇ ಆರೋಪ ಮಾಡ್ಲಿಕ್ಕೆ ಮಾತ್ರ ಗೊತ್ತಿರುವಂತಹ ನಾಲಾಯಕ್ ನೀನು ಒಬ್ಬ ಪತ್ರಕರ್ತನ ಬಗ್ಗೆ ಮಾತಾಡ್ತೀಯಾ ಓರ್ ಓವರ್ ನಿಮ್ಮ ಹತ್ರ ಫೈಟ್ ಮಾಡ್ಲಿಕ್ಕೆ ಅಂತಾನೆ ಒಂದು ದೊಡ್ಡ ವಕೀಲರ ತಂಡ ಇದೆ ಅದರಲ್ಲೂ ಎಸ್ಪೆಷಲಿ ಕೆ ವಿ ಧನಂಜಯ ಅನ್ನುವಂತಹ ಒಂದು ದೊಡ್ಡ ವಕೀಲರಿದ್ದಾರೆ ಅಂತ ವಕೀಲರ್ ಇದ್ಕೊಂಡಾಗ ಸುಪ್ರೀಂ ಕೋರ್ಟ್ ಗೆ ಹೋಗಿ ನ್ಯಾಯ ಕೇಳಲು ಯಾಕೆ ಮುಂದಾಗ್ತಾ ಇಲ್ಲ ಕರೆಕ್ಟ್ ಆಗಿ ನಿಯತ್ ಬಂದು ಆ ಹುಡುಗಿಗೋಸ್ಕರ ನ್ಯಾಯ ಕೊಡ್ಸಿ ಸಮೀರ್ ನಾನೇ ಬಂದು ನಿನಕ್ ಸೆಲ್ಯೂಟ್ ಹೊಡಿತೀನಿ ಅದು ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ನಲ್ಲಿ ಸ್ವಲ್ಪ ಫೇಮ್ ಇದೆ ಜನ ನಿನ್ನ ನಂಬಿ ಕಮೆಂಟ್ ಆಗ್ತಾ ಇದಾರೆ ಅನ್ನೋ ಕಾರಣಕ್ಕೆ ಹೆಚ್ಚು ಕಮ್ಮಿ ಏನಾದ್ರು ಒಂದು ದಿನ ಜನರು ಅರ್ಥ ಆಗುತ್ತೆ ನೀನ್ ಎಂತ ಕಜ್ಜಿ ಕಂತ್ರಿ ನಾಯಿ ನನ್ನ ಮಗ ಅಂತ ಐ ಆಮ್ ಸೋ ಸಾರಿ ನಾನು ಅವನ ಬಗ್ಗೆ ಇಷ್ಟು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅವನ ಡಾಮಿನೆನ್ಸ್ ಎಷ್ಟರ ಮಟ್ಟಿಗೆ ಹೋಗಿದೆ ಅಂತ ಅನ್ನ ತಾನು ಸರ್ವಶ್ರೇಷ್ಠ ಅಂತ ಭಾವಿಸ್ಕೊಂಡ್ರೆ ಈ ರೀತಿ ಮಾತುಗಳೆಲ್ಲ ಬರ್ತವೆ ಪತ್ರಕರ್ತನಗಾದಂತಹ ಒಂದು ಸರ್ವಿಸ್ ನಿನ್ನ ಏಜ್ಗಾಗಿಲ್ಲ ಅದನ್ನ ತಲೆಲಿಟ್ಕೋ ಈ ದುರಾಂಕಾರಕ್ಕೆ ನಮ್ ಕಡೆ ಒಣ ಸೊಕ್ಕು ಅಂತ ಕರೀತಾರೆ ಸ್ವಲ್ಪ ಸೊಕ್ಕನ್ ಕಮ್ಮಿ ಮಾಡ್ಕೋ ನಿನ್ಗೂ ನಂಬಿದಂತಹ ಒಂದಷ್ಟು ಜನರಿಗೂ ಒಳ್ಳೇದಾಗುತ್ತೆ ಆಯ್ತಪ್ಪ ಇನ್ವೆಸ್ಟಿಗೇಷನ್ ಏನಾಯ್ತು ಅಂತ ಓದಿದ್ಯಾ ಡಾಕ್ಯುಮೆಂಟ್ಸ್ ಓದಕ್ ಬರುತ್ತಾ ನಿನಗೆ ಅನ್ಎಜುಕೇಟೆಡ್ ನನ್ನ ಮಗನೇ ಕೋರ್ಟ್ ಅಲ್ಲಿ ಯಾವ್ಯಾವ ರೀತಿಯಲ್ಲಿ ಏನೇನ್ ಡಾಕ್ಯುಮೆಂಟ್ಸ್ ಬಂತು ಅದ್ರಲ್ಲಿ ಏನೇನ್ ಆಯ್ತು ಚಾರ್ಜ್ ಶೀಟ್ ಹೆಂಗ್ ಓದ್ದೆ ಎಲ್ಲ ನಿನಗ್ ಗೊತ್ತಾ ಯಾರೋ ಒಬ್ಬ ಭಾಷಣ ಮಾಡಿದನ್ನ ಬರ್ಕಂಡು ಓದಿ ಹೀರೋ ಅದ್ ನೀನು ಏ ವಿಜುವಲ್ಸ್ ಮೂಲಕ ಹೀರೋ ಆದವ್ ನೀನು ಇವತ್ತು ಬಂದು ಒಬ್ಬ ಪತ್ರಕರ್ತನಿಗೆ ನಿಂದಿಸೋ ಲೆವೆಲ್ ಬಂದ್ಬಿಟ್ಟಿದ್ಯಾ ನಿನ್ನ ಆ ಲೆವೆಲ್ ತಂದು ಕೂರಿಸ್ಬಿಟ್ಟಿದ್ದಾರೆ ನಮ್ ಜನ ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ಕೊಡೆ ಕೊಡ ಇಡದ್ನಂತೆ ಒಂದು ಮಾತಿದೆ ಅದನ್ನ ಮೋಸ್ಟ್ಲಿ ನಿನ್ನಂತವ್ರು ನೋಡೇ ಬರ್ದಿದ್ದಾರೆ ಅಂತ ನನಗನ್ಸುತ್ತೆ ಇದೇ ಕೆ ವಿ ಧನಂಜಯರವರು ಸುವರ್ಣ ಡಿಬೇಟ್ ನಲ್ಲಿ ಕೂತ್ಕೊಂಡು ಒಂದು ಮಾತನ್ನ ಹೇಳ್ತಾರೆ ಅದನ್ನ ಕೇಳಿಸ್ಕೋ ಧಾರ್ಮಿಕ ಧರ್ಮಸ್ಥಳದ ಮಂಜುನಾಥನಗೂ ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಇಟ್ಟ ಧಾರ್ಮಿಕ ಭಾವನೆಗಳಿಗೂ ಇಲ್ಲಿ ಪ್ರಕರಣಕ್ಕೂ ಸಂಬಂಧ ಇದೆ ನಾನು ನಾನು ಸರ್ ಪಾಯಿಂಟ್ ಬ್ಲಾಂಕ್ ಕ್ವೆಶ್ಚನ್ ಕೇಳ್ತಾ ಇದ್ದೀನಿ ವೀರೇಂದ್ರ ಅಗೇಳೆ ಅವರ ಕುಟುಂಬಕ್ಕೂ ಇದಕ್ಕೂ ಸಂಬಂಧ ಇದೆಯಾ ಈ ಇಟ್ಸ್ ಇರೆಸ್ಪಾನ್ಸಿಬಲ್ ಆಗೋಗುತ್ತೆ ನಾನು ಯಾವುದೇ ತರ ಕಾಮೆಂಟ್ ಈ ಇದೀನಿ ನೇರ ಸಂಪರ್ಕದಲ್ಲಿ ಏನು ಬೇಕೋ ತರನಾಗಿ ಈ ತರನಾಗಿ ಏನೇ ಕಮೆಂಟ್ ಕೊಟ್ಟ್ರು ಇರೆಸ್ಪಾನ್ಸಿಬಲ್ ಆಗೋಗುತ್ತೆ ಸೊ who is irresponsible ಫೆಲೋ ನಾವು ಯಾರು ಯಾರಿ ಇನ್ನೊಂದು ಹಣ್ಣ ಡಬಲ್ ಸ್ಟ್ಯಾಂಡರ್ಡ್ ಬಗ್ಗೆ ಮಾತಾಡಿದ್ದಾರೆ ಈ ತರ ಡಬಲ್ ಸ್ಟ್ಯಾಂಡರ್ಡ್ಸ್ ಇರುವಂತಹ ಈ ವ್ಯಕ್ತಿ ಈ ಅಜಿತ್ ಜೈನು ಹೋಸ್ಟ್ ಮಾಡುವಂತಹ ಶೋಗೆ ನಾನು ಹೋಗ್ಬೇಕಂತೆ ನಿಮ್ಮ ಗುರುಗಳನ್ನ ಒಂದು ವಿಡಿಯೋ ನೋಡು ಅದೇ ಭಾಷಣ ಮಾಡಿದಂತಹ ಗುರುಗಳು ಇನ್ನೊಂದು ಚಾನೆಲ್ ನಲ್ಲಿ ಕೊಡ್ಬೇಕಾದ್ರೆ ಇನ್ನೊಂದೇನೋ ಮಾತಾಡಿರ್ತಾರೆ ಈ ಧೀರಜ್ ಕೆಲ ಅವನ ಮನೆ ಕೆಲಸದವಳು ವಾರಿಜಾಶ್ರೀ ಅಂತ ಸೌಜನ್ಯ ಹತ್ಯೆ ನಡೆದ ತಕ್ಷಣನೇ ಆ ಮರದಿನ ಬಟ್ಟೆ ಒಗಿಬೇಕಾದ್ರೆ ಬೇಕಾರೆ ಧೀರಜ್ ಕೆಲ ಬಟ್ಟೆ ಒಗಿಬೇಕಾದ್ರೆ ಬ್ಲಡ್ ಸಿ ನೋಡ್ತಾಳೆ ಬಟ್ಟೆ ತುಂಬ ರಕ್ತ ಆಗಿರ್ತದೆ ಅವ್ ಭಾವಾರ್ತಾಳೆ ಅವಳು ನೆಕ್ಸ್ಟ್ ಡೇ ಈ ಥರ ನೋಡೋಕೆ ಮಾಡ್ತಾಳೆ ಸೌಜನ್ಯ ಆಯ್ತು ಅಂದ್ಕೊಳ್ಳಿ ಹೆದರ್ಕೊಂಡು ಬಿಡ್ತಾಳೆ ಅವಳು ಅವಳು ಡೌಟ್ ಬರ್ತದೆ ಯಾರ ಬಾಯಿ ನಾವು ಮುಚ್ಚಿಸ್ಬೋದು ಮನೆ ಕೆಲಸದವ್ರು ಬಾಯಿ ಮುಚ್ಚೋಕ್ಕಾಗುತ್ತಾ ಅಲ್ಲೇ ಇಲ್ಲೇ ಇಲ್ಲೇ ಹೋದಾಗ ಹೇಳ್ಕೊಂತ ಅಂತ ಹೇಳ್ತಾರೆ ಅವನಿಗೆ ಹೆದರಿಕೆ ಹಾಕ್ತಾ ಅವಳಿಗೆ ಹೆದರಿಕೆ ಹಾಕ್ತಾರೆ ಅದಕ್ಕೂ ಕೂಡ ಸುಮ್ಮನೆ ಇರೋಲ್ಲ ಆವಾಗ ಇವರು ಹತ್ತನೇ ತಾರೀಕು ಬಟ್ ರಕ್ತದ ಕಲೆ ಇರುವಂತ ಶರ್ಟ್ ಅನ್ನ ಯಾಕೆ ಅವಳಿಗೆ ಕೊಡ್ತಾನೆ ನಾಶ ಮಾಡಬಹುದಾಗಿತ್ತು ನೋಡಿ ಎಲ್ಲರೂ ಜಾಸ್ತಿ ಬುದ್ಧಿವಂತಿಕೆ ಆದವ್ರು ಎಲ್ಲಾದರೂ ಒಂದ್ ಕಡೆ ಸಿಕ್ಕಾಕತಾರೆ ಎಲ್ಲಾ ಕಡೆ ಬುದ್ಧಿವಂತಿಕೆ ಟೈಮ್ ಕೆಟ್ಟ ಅದಕ್ಕೆ ಅಲ್ಲಿ ಕರ್ಕೊಂಡು ಹೋದಾಗ ಒಬ್ಬಳು ಯಾರನ್ನು ಎತ್ಕೊಂಡು ಬರ್ತಾ ಇದಾರಲ್ಲ ದಣಿ ಅಂತ ಹೇಳಿ ವಾರಜಾಚಾರ್ತಿ ಅನ್ನೋಳು ನೋಡ್ತಾಳೆ ಅವಳು ಮನೆ ಕೆಲಸದವಳು ಇವರು ಮತ್ತು ಅಲ್ಲೇ ಇದು ಮಾಡ್ತಾರೆ ಪೇನ್ ಆದ ಆದಾಗ ಮತ್ತೆ ಅವಳಿಗೆ ಎಚ್ಚರ ಆಗುತ್ತೆ ಅಲ್ಲಿನೂ ಕೂಡ ಅದೇ ರೀತಿ ಅವಳಿಗೆ ಇದು ಮಾಡ್ತಾರೆ ಎಚ್ಚರ ತಪ್ಪಿಸಿ ಮತ್ತೆ ಒಂದು ಸಗೇನು ಇದನ್ನ ಮಾಡ್ತಾರೆ ಅಲ್ಲಿ ಸ್ವಲ್ಪ ಹೊಡೆದಾಟ ಎಲ್ಲ ಇದನ್ನಾಗುತ್ತೆ ಬ್ಲಡ್ ಸ್ಟೇನ್ ಬರ್ತದಲ್ಲಿ ಇವಳು ನೋಡ್ತಾಳೆ ಅದನ್ನ ಹಿಂಗೇನೋ ಆಗ್ತಾ ಇದೆ ಅಂಥೇಳಿ ಆ ಜಾಸ್ತಿ ಇರಬೇಕಲ್ಲ ಇರಬೇಕಲ್ಲ ಅಥವಾ ಊರು ಬಿಟ್ಟು ಹೋಗಿರಬೇಕು ಎಲ್ಲಿದ್ದಾಳೆ ಅವಳು ಅದೇ ಪೀಲಿಯಾದ ಅದೇ ಬಾವಿಯಲ್ಲಿ ಸ್ವಲ್ಪ ಇದನ್ನಾದ್ಮೇಲೆ ಇನ್ನೊಂದು ನನ್ನ ಬಳಿ ಡಾಕ್ಯುಮೆಂಟ್ಸ್ ಇದೆ ನನ್ನ ಫೋನ್ ನಲ್ಲಿ ಡಾಕ್ಯುಮೆಂಟ್ಸ್ ಇದೆ ಅಂತ ಹೇಳಿದಂತಹ ವ್ಯಕ್ತಿ ಇವತ್ತರೆಗೂ ಆ ವ್ಯಕ್ತಿಯ ಫೋನ್ ಕಳೆದ ಏನು ವಿಚಾರಿಸಪ್ಪ ಡಬಲ್ ಸ್ಟ್ಯಾಂಡರ್ಡ್ ಬಗ್ಗೆ ಮಾತಾಡ್ತಾ ಇದೆಯಾ ಒಂದು ವಿಡಿಯೋಲ್ಲಿ ಮಾತಾಡ್ದಂಗೆ ಇನ್ನೊಂದು ವಿಡಿಯೋಲ್ ಮಾತಾಡಿಲ್ಲ ಅಜಿತ್ ಅವರು ಅನ್ನೋದಕ್ಕೆ ಏನೋ ಹೇಳ್ತಾ ಇದೀಯ ನನ್ನ ಮಕ್ಳೇ ಸ್ವಲ್ಪ ತಿಳ್ಕೊಳ್ರು ತಿಳ್ಕೊಂಡು ಬಂದ್ ಮಾತಾಡ್ರು ಏನೋ ಒಂದು ಅಜೆಂಡಾ ಇಟ್ಕೊಂಡು ಬಂದ್ಬಿಟ್ಟಿರ ಆ ಅಜೆಂಡಾನೇ ಸರ್ವಶ್ರೇಷ್ಠ ಅಂತ ಕೆಲ್ಸಕ್ಕೆ ಹೋಗ್ಬಿಡಿ ಸೌಜನ್ಯ ನ್ಯಾಯ ಕೊಡಿಸ್ಬೇಕು ಅದಕ್ಕೋಸ್ಕರ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅದನ್ನು ಬಿಟ್ಟು ಈ ರೀತಿ ಮಜಾ ಈ ಹೋಗ್ಬೇಡಿ ಒಳ್ಳೆ ಟ್ಯಾಲೆಂಟ್ ಇದೆ ಒಳ್ಳೆ ಸಿನಿಮಾಗೆ ಸೇರ್ಕೋ ಒಳ್ಳೆ ಕತೆ ಕೆಪಾಸಿಟಿ ಇದೆ ನಿನಗೆ ಬಿಟ್ಟು ಹೊರಗಡೆ ಬಾ ಕಾನೂನಿನ ಕುಣಿಕೆಯಲ್ಲಿ ಸಿಗಾಕೊಂಡಿದ್ಯಾ ಸಮೀರ್ ಮರಿಬೇಡ ನೀನ್ ಅದನ್ನ ಕಾನೂನಿನ ಕುಣಿಕೆಯಲ್ಲಿ ಇದೆಯಾ ನೀನು ಅರ್ಥ ಮಾಡ್ಕೋ ಆಮೇಲೆ ಎಂಡ್ ಆಫ್ ದಿ ಪಾಯಿಂಟ್ ಅಲ್ಲಿ ಒಂದ್ ಮಾತಾನೆ ನಿಮ್ದು ನಿಮ್ ಚಾನೆಲ್ ಅವರದು ಗೊತ್ತಿಲ್ಲ ಬಟ್ ಐ ಆ ನಿ ಕರೆಸಿ ಇಲ್ಲ ನಕಲಿ ದೇವಮಾನವನ್ನ ಕರೆಸಿ ಆಗ ನಾನು ಬರ್ತೀನಿ ಡಿಬೇಟ್ ಗೆ ಇಂತ ಪೇಮೆಂಟ್ ಗಿರಾಕಿಗಳ ಜೊತೆ ಜೊತೆ ಆರ್ಗ್ಯೂ ಮಾಡೋಷ್ಟು ಮಾಡ್ ಸ್ಟ್ಯಾಂಡರ್ಡ್ ಗೆ ಇರೋರ್ನ ಡಿಬೇಟ್ ಗೆ ಕರೀರಿ ಯಾವ್ದು ನಿನ್ ಸ್ಟ್ಯಾಂಡರ್ಡ್ ಏನ್ ಸ್ಟ್ಯಾಂಡರ್ಡ್ ಇವ್ನ ಸ್ಟ್ಯಾಂಡರ್ಡ್ ಗೆ ವೀರೇಂದ್ರ ಹೆಗ್ಡೆ ಅಥವಾ ವೀರೇಂದ್ರ ಹೆಗಡೆ ಅವರ ತಮ್ಮನ್ನ ಕರೆಸಬೇಕಂತೆ ಆಗ ಅವನು ಬಂದು ಕೂತ್ಕತನಂತೆ ಇದು ಅವನ ಸ್ಟ್ಯಾಂಡರ್ಡ್ ಅಂತೆ ನಡಿ ನೀನು ನನ್ನ ಲಾಸ್ಟ್ ವಿಡಿಯೋ ನಿಂಗೆ ಹೇಳಿದ್ದೆ ವೀರೇಂದ್ರ ಹೆಗ್ಡೆ ಅವರಿಗೆ ಪದ್ಮ ವಿಭೂಷಣ ಬಂದಾಗ ನೀನ ಚಡ್ಡಿ ಹಾಕತಾ ಇರ್ಲಿಲ್ಲ ತಲೆ ಲಿಡ್ಕೋ ಅವ್ರ ಮಾಡಿರುವಂತಹ ಸೇವೆಗೆ ನೀನ್ ಅವರ ಕಾಲ್ ಧುಗಳಿಗೂ ಸಮಯ ಇಲ್ಲ ಇದೆಲ್ಲ ಪ್ರೂವ್ ಆಗಲಿ ನೀನ್ ಹೇಳಿದೆಯಲ್ಲ ಇಷ್ಟ ಆರೋಪಗಳು ಮಾಡಿದ್ಯ ಪ್ರೂವ್ ಆಗಲಿ ಧಿಕಾರ ಕೂಗಣ ನಾನೇ ಹೇಳ್ತಾ ಇದ್ದೀನಿ ಧಿಕಾರ ಕೂಗೋಣ ಆದ್ರೆ ಆತುರದ ನಿರ್ಧಾರ ಆತುರದ ಡೈಲಾಗ್ಗಳು ಡೈಲಾಗ್ ಗಳು ಬಹಳಷ್ಟಿವೆ ಇಷ್ಟೆಲ್ಲ ದೊಡ್ಡ ದೊಡ್ಡ ಮಾತುಗಳ ಆಡಿದೆಯಲ್ಲ ನಾಳೆ ಇದೆಲ್ಲ ಸುಳ್ಳು ಅಂತ ಪ್ರೂವ್ ಆದ್ರೆ ಸಾರಿ ಕೇಳ್ತೇನೆ ನೀನು ಇಡೀ ದೇಶ ಸಾರಿ ಕೇಳ್ತಾ ನಿನ್ನ ನಂಬೋದ್ರಲ್ಲ ಅವ್ರೆಲ್ಲಾರು ಸಾರಿ ಕೇಳ್ತಾರ ನಿನ್ನ ನಮ್ದವರೆಲ್ಲ ಕಮೆಂಟ್ ಆಗ್ತಾರಾ ಯಾರು ಹಾಕಲ್ಲ ನೀನು ಕಾನೂನಿನ ಕುಣಿಕೆಯಲ್ಲಿ ಸಿಗಾಕೊಂಡಾಗ ನಿನ್ನ ನಂಬಿದವರು ನಿನ್ನೆಲ್ಲರೂ ನಿನ್ನ ಬಿಟ್ಟು ಹೋಗ್ತಾರೆ ತಲೆ ಲಿಡ್ಕ ಬಾಳ ಮೆರಿಬಡ ದೇಶದಲ್ಲಿ ರಾಜಾದಿ ರಾಜ ವೀರಾದಿ ವೀರು ಅನ್ಕೊಂಡವರೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗಿದರೆ ಇನ್ನ ನಾನು ಯಾವ ಲೆಕ್ಕನೂ ಅಲ್ಲ ಸಮಾಧಾನ ಸಮಾಧಾನದಿಂದ ಗೆದ್ ನೋಡು ಗೆಲ್ಬೋದೆ ಹ್ಮ್ ದಿಸ್ ಇಸ್ ದ ಡಿಫ್ರೆನ್ಸ್ ಬಿಟ್ವೀನ್ ಯೂಟ್ಯೂಬರ್ಸ್ ಅಂಡ್ ಜರ್ನಲಿಸ್ಟ್ ಹಿ ಡೋಂಟ್ ಹ್ಯಾವ್ ಅ ಕಾಮನ್ ಸೆನ್ಸ್ ಕಾಮನ್ ಸೆನ್ಸ್ ಅಬೌಟ್ ಲೀಗಲಿಟೀಸ್ ಇರ್ ರೆಸ್ಪಾನ್ಸಿಬಲ್ ಫೆಲೋ